ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ವಿಶ್ವದ ಅತಿದೊಡ್ಡ ಪ್ರಾಣಿ ಸಂರಕ್ಷಣಾ ಕೇಂದ್ರವಾದ ಗುಜರಾತ್ನ ವಂತಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಮಾರ್ಚ್ ಮೂರರಂದು ಉದ್ಘಾಟಿಸಿದ್ದಾರೆ. ರಿಲಯನ್ಸ್ ಫೌಂಡೇಶನ್ ಅಧಿಪತ್ಯದ ಮೂರುವರೆ ಸಾವಿರ ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿರುವ ವಂತಾರವು ಲಕ್ಷಾಂತರ ಪ್ರಾಣಿಗಳಿಗೆ ಆಶ್ರಯ ನೀಡಿದೆ. ಗುಜರಾತ್ನ ಜಾಮ್ನಗರ ಸಂಸ್ಕರಣಾ ಸಂಕೀರ್ಣದೊಳಗೆ ವಿಶಾಲವಾದ ವಿಸ್ತೀರ್ಣದಲ್ಲಿ ಹರಡಿಕೊಂಡಿರುವ ವಂತಾರವು ಎರಡು ಸಾವಿರ ವಿವಿಧ ಜಾತಿಯ ಪ್ರಾಣಿಗಳಿಗೆ ನೆಲೆಯಾಗಿರುವ ಬೃಹತ್ ಪ್ರಾಣಿಧಾಮವಾಗಿದೆ. ಇದರಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚು ರಕ್ಷಿಸಲ್ಪಟ್ಟ, ಅಳಿವಿನಂಚಿನಲ್ಲಿರುವ ಮತ್ತು ಅಪಾಯದಲ್ಲಿರುವ ಪ್ರಾಣಿಗಳು ಸೇರಿವೆ. ಪ್ರಾಣಿ ಕಲ್ಯಾಣ ಮತ್ತು ಸಂರಕ್ಷಣೆಯ ಮೇಲೆ ಕೇಂದ್ರೀಕರಿಸಿ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ರಿಲಯನ್ಸ್ ಫೌಂಡೇಶನ್ ನಿರ್ದೇಶಕ ಅನಂತ್ ಅಂಬಾನಿ ಈ ಕೇಂದ್ರವನ್ನು ಪ್ರಾರಂಭಿಸಿದ್ದಾರೆ. ಪಶು ವೈದ್ಯಕೀಯ ಉಪಕರಣಗಳು, ನೈಸರ್ಗಿಕ ಆವಾಸ ಸ್ಥಾನಗಳನ್ನು ಅನುಕರಿಸುವ ವಿಶಾಲವಾದ ಆವರಣಗಳು ಮತ್ತು ಎರಡು ಸಾವಿರದ ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಶುವೈದ್ಯರು, ಪ್ರಾಣಿ ಪಾಲಕರು, ಸಂರಕ್ಷಣಾವಾದಿಗಳು, ಸಂಶೋಧನಾ ವಿಜ್ಞಾನಿಗಳು, ಬೇಟೆಯಾಡುವುದನ್ನು ತಡೆಗಟ್ಟಲು ಭದ್ರತಾ ಸಿಬ್ಬಂದಿ ಹೀಗೆ ಮುಂತಾದ ಪರಿಣಿತ ತಂಡಗಳನ್ನು ಒಳಗೊಂಡ Vantara ಸುಧಾರಿತ ಸೌಲಭ್ಯಗಳನ್ನು ಒದಗಿಸುತ್ತದೆ. Vantara ಪ್ರಾಣಿ ರಕ್ಷಣಾ ಮೃಗಾಲಯದ ಕೆಲವು ಪ್ರಮುಖ ಸೌಲಭ್ಯಗಳನ್ನು ನೋಡುವುದಾದ್ರೆ, Vantara ಪ್ರಾಣಿ ರಕ್ಷಣಾ ಆಲಯ ಮತ್ತು ಪುನರ್ವಸತಿ ಹೊಂದಿದೆ. ಕಾಯಿಲೆಗಳಿಂದ ಪ್ರಾಣಿಗಳನ್ನು ರಕ್ಷಿಸಲು ಅವುಗಳಿಗೆ ಚಿಕಿತ್ಸೆ ಮತ್ತು ಆರೈಕೆಯನ್ನು ಒದಗಿಸುವಲ್ಲಿ ಇದು ಇಪ್ಪತ್ತೈದು ಸಾವಿರ ಚದರ ಮೀಟರ್ ಆಸ್ಪತ್ರೆ ಒಳಗೊಂಡಿದೆ. ಆಪರೇಷನ್ ಥಿಯೇಟರ್, ಜಲಚಿಕಿತ್ಸಾ ಕೊಳವನ್ನ, ಐಸಿಯು, ಎಂಆರ್ಐ ಮತ್ತು ಇತರ ವೈದ್ಯಕೀಯ ಉಪಕರಣಗಳನ್ನು ಹೊಂದಿದೆ. ಈ ಕೇಂದ್ರವು ಸಂಶೋಧನೆ, ಶಿಕ್ಷಣ ಮತ್ತು ಸಮುದಾಯದ ತೊಡಗಿಸಿಕೊಳ್ಳುವಿಕೆ ಸೇರಿದಂತೆ ಸಂರಕ್ಷಣಾ ಪ್ರಯತ್ನಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಇನ್ನು ಪ್ರಾಣಿಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ಅನುಕರಿಸಲು ವಿನ್ಯಾಸಗೊಳಿಸಲಾದ ದೊಡ್ಡ ತೆರೆದ ಆವರಣ ಕಾಣಬಹುದು. ರಕ್ಷಿಸಲ್ಪಟ್ಟ ಮತ್ತು ಪುನರ್ವಸತಿಗೊಂಡ ಪ್ರಾಣಿಗಳಿಗೆ ಒತ್ತಡ ಮುಕ್ತ ವಾತಾವರಣವನ್ನು ಇದು ಒದಗಿಸುತ್ತದೆ. ಇಂತಹ ಅನೇಕ ವೈವಿಧ್ಯಮಯ ಸೌಲಭ್ಯಗಳನ್ನು ಒಳಗೊಂಡ ಆಧುನಿಕತೆಯ ಅಭಯಾರಣ್ಯ ಇದಾಗಿದೆ. ಇನ್ನು ಇಲ್ಲಿ ಅನೇಕ ಜಾತಿಯ ಪ್ರಾಣಿಗಳನ್ನ ನಾವು ಕಾಣಬಹುದು. ಸಿಂಹ, ಹುಲಿ, ಚಿರತೆ, ಜಿರಾಫೆ, ಖಡ್ಗಮೃಗ, ಜೀಬ್ರಾ, ಹಿಮಚಿರತೆ, ಬಿಳಿ ಸಿಂಹಗಳಿವೆ. ಸರ್ಕಸ್ಗಳು, ದೇವಾಲಯಗಳು ಮತ್ತು ಅಕ್ರಮ ಸೆರೆಯಿಂದ ಆನೆಗಳನ್ನ ಇಲ್ಲಿ ರಕ್ಷಿಸಲಾಗಿದೆ. ಬೇಟೆಗಾರರಿಂದ ಸಂರಕ್ಷಿಸಲ್ಪಟ್ಟ ಚಂಡಾಮೃಗಗಳು ಕಾಣಬಹುದು. ಇನ್ನು ವಿವಿಧ ಜಾತಿಯ ಹಾವುಗಳು, ಆಮೆಗಳು ಮತ್ತು ಮೊಸಳೆಗಳು, ಎರಡು ತಲೆಯ ಹಾವು, ಎರಡು ತಲೆಯ ಆಮೆ, ಟ್ಯಾಪರ್ಗಳು, ಸೀಲುಗಳು, ದೈತ್ಯ ನೀರು ನಾಯಿಗಳು ಮತ್ತು ಬೋಂಗೋ ಹುಲ್ಲೆಗಳು ಸೇರಿದಂತೆ ವಿಶ್ವದ ಕೆಲವು ಅಪರೂಪದ ಜಾತಿಗಳು ಸಹ ಇವೆ. ಹೀಗೆ ಎರಡು ಸಾವಿರಕ್ಕೂ ಹೆಚ್ಚು ಜಾತಿಯ ಪ್ರಾಣಿಗಳಿಗೆ ಇದು ಆಶ್ರಯ ಆಗಿದೆ. Vantara ಪ್ರಾಣಿ ರಕ್ಷಣಾ ಮೃಗಾಲಯವನ್ನ ಪ್ರಧಾನಿ ಅಧಿಕೃತವಾಗಿ ಉದ್ಘಾಟಿಸಿದ್ರು. ಇದು ಇನ್ನು ಸಾರ್ವಜನಿಕರಿಗೆ ಮುಕ್ತವಾಗಿಲ್ಲ, ಆದರೆ ಈ ಸೌಲಭ್ಯವು ಶೀಘ್ರದಲ್ಲೇ ಸಂದರ್ಶಕರಿಗೆ ತೆರೆಯಲಿದೆ ಎಂದು ಅನಂತ್ ಅಂಬಾನಿ ಹೇಳಿದ್ದಾರೆ. ವಂತಾರವು ಪ್ರಾಣಿ ಸಂರಕ್ಷಣೆಯಲ್ಲಿ ಪ್ರವರ್ತಕ ಪ್ರಯತ್ನ ಆಗಿದ್ದು, ರಕ್ಷಣಾ, ಪುನರ್ವಸತಿ ಮತ್ತು ಸಂಶೋಧನೆಯಲ್ಲಿ ಹೊಸ ಮಾನದಂಡಗಳನ್ನು ತೋರ್ಪಡಿಸುತ್ತದೆ. ಇದು ಕೇವಲ ಪ್ರಾಣಿಗಳ ಆಶ್ರಯವಲ್ಲ, ಇದು ವನ್ಯಜೀವಿಗಳನ್ನು ರಕ್ಷಿಸಲು ಮತ್ತು ಪೋಷಿಸಲು ಮೀಸಲಾಗಿರುವ ಅಭಯಾರಣ್ಯವಾಗಿದೆ. ಇಂತಹ ಅತ್ಯಾಧುನಿಕ ಸೌಲಭ್ಯಗಳು ಮತ್ತು ಸಹಾನುಭೂತಿಯ ವಿಧಾನ ಮೂಲಕ ವಂತಾರವು ಜಾಗತಿಕ ವನ್ಯಜೀವಿ ಸಂರಕ್ಷಣೆಯ ಮೇಲೆ ಗಮನಾರ್ಹ ಪರಿಣಾಮ ಬೀರುವ ನಿರೀಕ್ಷೆ ಇದೆ. ಇದಾಗಿತ್ತು Vantara ರೆಸ್ಕ್ಯೂ zoo ಬಗೆಗಿನ ಒಂದು ಸಣ್ಣ ವರದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಇದು ಒನ್.